ರಾಜ್ಯದಲ್ಲಿ ಕಟ್ಟಡ ಕಾರ್ಮಿಕರ ಶ್ರೇಯೋಭಿವೃದ್ಧಿಗೆ ಕಾರ್ಮಿಕ ಇಲಾಖೆ ಟೊಂಕ ಕಟ್ಟಿ ನಿಂತಿದೆ. ಸಚಿವ ಸಂತೋಷ್ ಲಾಡ್ ಆಚಾರ ವಿಚಾರ, ನಡೆ ನುಡಿ, ಚಿಂತನೆ, ನಿರ್ಧಾರ ಎಲ್ಲವೂ ಕಾರ್ಮಿಕ ವರ್ಗದ ಅಭಿವೃದ್ಧಿಗಾಗಿ ಮೀಸಲಾಗಿವೆ. ಕುಳಿತರು ನಿಂತರು ಎಲ್ಲೇ ಹೋದ್ರೂ ಸಂತೋಷ್ ಲಾಡ್ ಕಾಯಕ ಕೇವಲ ಕಾರ್ಮಿಕರ ಹಿತ ಕಾಪಾಡುವ ನಿಟ್ಟಿನಲ್ಲೇ ಸಾಗ್ತಾ ಇದೆ. ಅಧಿಕಾರಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಮಿಕರಿಗಾಗಿ ಹಲವು ಯೋಜನೆಗಳನ್ನ ಪರಿಣಾಮಕಾರಿಯಾಗಿ ಜಾರಿಗೊಳಿಸಲಾಗ್ತಾ ಇದೆ. ಹೊಸ ಹೊಸ ಯೋಜನೆಗಳನ್ನ ಜಾರಿಗೊಳಿಸಿ ಕಟ್ಟಡ ಕಾರ್ಮಿಕರ ಕಲ್ಯಾಣದತ್ತ ಸಂತೋಷ್ ಲಾಡ್ ಕಾರ್ಯೋನ್ಮುಖರಾಗಿದ್ದಾರೆ.
ಕಟ್ಟಡ ಕಾರ್ಮಿಕರ ಆರ್ಥಿಕ ಸ್ಥಿತಿಗತಿಗೆ ಸುಧಾರಣೆ, ಜೀವನ ಗುಣಮಟ್ಟ ಹೆಚ್ಚಳಕ್ಕೆ ಪೂರಕವಾಗಿ ಕಾರ್ಮಿಕ ಇಲಾಖೆಯಲ್ಲಿ ಹಲವು ಯೋಜನೆಗಳನ್ನು ಜಾರಿಗೆ ತರಲಾಗ್ತಾ ಇದೆ. ಇದರಲ್ಲಿ ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳ ಸ್ಥಾಪನೆ ಅತ್ಯಂತ ಪ್ರಮುಖವಾಗಿದ್ದು, ಕಟ್ಟಡ ಕಾರ್ಮಿಕರು ಇರುವಂತಹ ಸ್ಥಳದಲ್ಲಿ ಕಾರ್ಮಿಕ ಅಂದ್ರೆ ಸರ್ಕಾರದ ಸೌಲಭ್ಯ ಒದಗಿಸುವ ನಿಟ್ಟಿನಲ್ಲಿ ಈ ಯೋಜನೆ ಪರಿಣಾಮಕಾರಿಯಾಗಿದೆ. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಸರಿನಲ್ಲೇ ಯೋಜನೆ ಆರಂಭಿಸಿರುವುದು ಈಗ ಮತ್ತೊಂದು ವಿಶೇಷ. ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಕಳೆದ್ರೂ ಒಂದೇ ಸ್ಥಳದಲ್ಲಿ ಕಾರ್ಮಿಕ ಇಲಾಖೆಯ ಪ್ರಯೋಜನಗಳನ್ನ ಪಡೆಯೋಕೆ ಏಕಗವಾಕ್ಷಿ ಸೌಲಭ್ಯಗಳಿಲ್ಲ. ಪ್ರತಿಯೊಂದು ಚಿಕ್ಕ ಕೆಲಸಕ್ಕೂ ದೂರದ ಕಚೇರಿಗಳಿಗೆ ಅಲಿಬೇಕಾಗತ್ತೆ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಿ ಬರೋಕೆ ಇಡೀ ದಿನವನ್ನೇ ವ್ಯಯಿಸಬೇಕಾದಂತಹ ಪರಿಸ್ಥಿತಿ ಇದೆ. ಇದೀಗ ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳ ಸ್ಥಾಪನೆಗಾಗಿ ಸ್ಥಾಪನೆಯಿಂದಾಗಿ ಕಾರ್ಮಿಕರಿಗೆ ಅಲಿದಾಟದಿಂದ ಮುಕ್ತಿ ಸಿಕ್ಕಿದೆ. ಅವರು ಇರುವಲ್ಲೇ ಕಾರ್ಮಿಕ ಇಲಾಖೆಯ ಎಲ್ಲ ಸೌಲಭ್ಯಗಳನ್ನ ಪಡೆಯಬಹುದು. ಪ್ರಸ್ತುತ ರಾಜ್ಯದ ನಲವತ್ಮೂರು ಸ್ಥಳಗಳಲ್ಲಿ ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳನ್ನ ಹಂತ ಹಂತವಾಗಿ ಆರಂಭಿಸಲಾಗ್ತಾ ಇದೆ. ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿ ನೀಡುವಂತಹ ಎಲ್ಲಾ ಸೌಲಭ್ಯಗಳನ್ನ ಸುಲಭವಾಗಿ ತಲುಪಿಸುವ ಈ ಸೇವಾ ಕೇಂದ್ರಗಳು ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಅಂದ್ರೆ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಅಪಘಾತವಾದಾಗ ಹಣಕಾಸಿನ ನೆರವು ನೀಡುವುದು, ನಿವೃತ್ತಿ ಪಿಂಚಣಿ, ಗೃಹ ನಿರ್ಮಾಣಕ್ಕೆ ಸಾಲ ಅಥವಾ ಮುಂಗಡ ಫಲಾನುಭವಿಗಳ ಮಕ್ಕಳಿಗೆ ಶಿಕ್ಷಣಕ್ಕೆ ಸಹಾಯಧನ, ಜೊತೆಗೆ ಫಲಾನುಭವಿ ಅಥವಾ ಅವರ ಅವಲಂಬಿತರಿಗೆ ಪ್ರಮುಖ ವೈದ್ಯಕೀಯ ಚಿಕಿತ್ಸಾ ಅವಕಾಶಗಳನ್ನು ಪೂರೈಸಲು ವೈದ್ಯಕೀಯ ವೆಚ್ಚವನ್ನ ಪೂರೈಸುವುದು, ಮಹಿಳಾ ಫಲಾನುಭವಿಗಳಿಗೆ ಮಾತೃತ್ವ ಭತ್ಯೆ ಕೊಡುವುದು, ಇತರೆ ಕಲ್ಯಾಣ ಯೋಜನೆ ಮತ್ತು ಸೌಲಭ್ಯಗಳನ್ನ ಕಲ್ಪಿಸುವುದನ್ನ ಕೂಡ ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರ ಮಾಡ್ತಾ ಇದೆ. ಇನ್ನು ಕಾರ್ಮಿಕರ ನೋಂದಣಿ, ಫಲಾನುಭವಿಗಳ ಆಯ್ಕೆ, ನೈಜತೆ ಪರಿಶೀಲನೆ ಮತ್ತಿತರ ಕೆಲಸಗಳನ್ನ ನಿರ್ವಹಿಸುವ ಸಲುವಾಗಿ ಪ್ರತ್ಯೇಕವಾಗಿ ಅಂಬೇಡ್ಕರ್ ಸೇವಾ ಕೇಂದ್ರಗಳನ್ನ ಅಸ್ತಿತ್ವಕ್ಕೆ ತರಲಾಗಿದೆ. ಇದುವರೆಗೂ ಐವತ್ನಾಲ್ಕು ಲಕ್ಷ ಕಾರ್ಮಿಕರು ನೋಂದಾಯಿಸಿಕೊಂಡಿದ್ದಾರೆ. ನೋಂದಣಿ, ನವೀಕರಣ ಸೌಲಭ್ಯಗಳಿಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯಲ್ಲಿ ಹಲವಾರು ದೋಷಗಳು, ಸಮಸ್ಯೆಗಳು ಕಂಡುಬಂದಿವೆ. ಇವುಗಳನ್ನ ನಿವಾರಣೆ ಮಾಡುವ ದೃಷ್ಟಿಯಿಂದ ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳನ್ನ ಸ್ಥಾಪನೆ ಮಾಡಲಾಗಿದೆ. ಕಾರ್ಮಿಕರಿಗೆ ಸಿಗ್ತಾ ಇರುವಂತಹ ಸೌಲಭ್ಯಗಳ ಬಗ್ಗೆ ಅರಿವು, ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಇರುವಂತಹ ಅಡೆತಡೆ ನಿವಾರಣೆಗೆ ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳ ಸಹಾಯವಾಗಲಿದೆ. ಜೊತೆಗೆ ಪಾರದರ್ಶಕತೆ ಕಾಯ್ದುಕೊಳ್ಳೋಕೆ ಸಾಧ್ಯವಾಗುತ್ತೆ. ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳ ಮತ್ತೊಂದು ಲಕ್ಷಣ ಅಂದ್ರೆ ಆಟೋಮೆಟಿಕ್ ಎಐ ಚಾಲಿತ ಸಾಫ್ಟ್ವೇರ್ ಅನ್ನ ಬಳಸಲಾಗುತ್ತೆ.
ಈ ಸಾಫ್ಟ್ವೇರ್ನಲ್ಲಿ ಕಾರ್ಮಿಕರ ಹಾಜರಾತಿ ಹಾಕೋಕೆ ಅವಕಾಶ ಇದೆ. ಸಾಧ್ಯವಾಗದಿದ್ರೆ ಮ್ಯಾನ್ಯುವಲ್ ಪುಸ್ತಕವನ್ನ ಕೊಡ್ಲಾಗತ್ತೆ. ಕೆಲಸದ ದಾಖಲಾತಿಯನ್ನ ಆ ಬುಕ್ನಲ್ಲಿ ನಮೂದು ಮಾಡಬೇಕಾಗತ್ತೆ. ಇನ್ನು ಅನರ್ಹ ಅರ್ಜಿಗಳು ಬಂದ್ರೆ ಬೇಗ ಗುರುತಿಸೋಕೆ ಹೊರಗಿಡಬಹುದು. ಇದೆಲ್ಲವೂ ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳ ಮೂಲಕವೇ ಆಗಲಿದೆ.